N C I B Times ಮೀಡಿಯಾಗೆ ಸ್ವಾಗತ. ಮೇ ಒಂದರಿಂದ ಫಾಸ್ಟ್ಯಾಗ್ ಸ್ಥಗಿತ, ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಹೇಳಿದ್ದೇನು? ಮುಂಬರುವ ಮೇ ಒಂದು ಎರಡ್ ಸಾವಿರದ ಇಪ್ಪತ್ತೈದರಿಂದಲೇ ದೇಶದಾದ್ಯಂತ ಉಪಗ್ರಹ ಆಧಾರಿತ ಟೋಲಿಂಗ್ ಅನ್ನ ಅನುಷ್ಠಾನಗೊಳಿಸುವ ಬಗ್ಗೆ ರಸ್ತೆ ಸಾರಿಗೆ ಮತ್ತು ಹೆದ್ದಾರಿ ಸಚಿವಾಲಯ ಅಥವಾ ಭಾರತೀಯ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಯಾವುದೇ ನಿರ್ಧಾರವನ್ನ ತೆಗೆದುಕೊಂಡಿಲ್ಲ ಅನ್ನುವಂಥದ್ದನ್ನ ಕೂಡ ಸ್ಪಷ್ಟಪಡಿಸಿದೆ. ಕೆಲವು ಮಾಧ್ಯಮಗಳು ಉಪಗ್ರಹ ಆಧಾರಿತ ಟೋಲಿಂಗ್ ವ್ಯವಸ್ಥೆಯನ್ನ ಮೇ ಒಂದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಆರಂಭಿಸಲಾಗುತ್ತೆ ಮತ್ತು ಅಸ್ತಿತ್ವದಲ್ಲಿರುವಂತಹ ಫಾಸ್ಟ್ಯಾಗ್ ಆಧಾರಿತ ಟೋಲ್ ಸಂಗ್ರಹ ವ್ಯವಸ್ಥೆಯನ್ನ ಬದಲಾಯಿಸಿದೆ ಅಂತ ಹೇಳಿ ವರದಿಯನ್ನ ಮಾಡಿದೆ. ರಸ್ತೆ ಸಾರಿಗೆ ಮತ್ತು ಹೆದ್ದಾರಿ ಸಚಿವಾಲಯ ಉಂಟಾಗಿರುವಂತಹ ಗೊಂದಲಗಳಿಗೆ ಇದೀಗ ತೆರೆ ಎಳೆದಿರುವಂತದ್ದು. ಟೋಲ್ ಪ್ಲಾಜಾಗಳ ಮೂಲಕ ವಾಹನಗಳ ಸುಗಮ ತಡೆರಹಿತ ಚಲನೆಯನ್ನ ಸಕ್ರಿಯಗೊಳಿಸೋದಕ್ಕೆ ಮತ್ತು ಪ್ರಯಾಣದ ಸಮಯವನ್ನ ಕಡಿಮೆ ಮಾಡೋದಕ್ಕೆ ಟೋಲ್ ಪ್ಲಾಜಾಗಳಲ್ಲಿ ಆಧಾರಿತ ತಡೆರಹಿತ ಟೋಲಿಂಗ್ ವ್ಯವಸ್ಥೆಯನ್ನ ಅಳವಡಿಸಲಾಗುವುದು ಅಂತ ತಿಳಿಸಿದೆ. ಸುಧಾರಿತ ಟೋಲಿಂಗ್ ವ್ಯವಸ್ಥೆಯು ಸ್ವಯಂಚಾಲಿತ ಸಂಖ್ಯೆ ಪ್ಲೇಟ್ ಗುರುತಿಸುವಿಕೆ ಈ ಒಂದು ತಂತ್ರಜ್ಞಾನವನ್ನ ಸಂಯೋಜಿಸ್ತಾ ಇದೆ. ಅದು ವಾಹನಗಳನ್ನ ಅವುಗಳ ಸಂಖ್ಯೆ ಪ್ಲೇಟ್ಗಳನ್ನ ಓದುವ ಮೂಲಕ ಗುರುತು ಮಾಡುತ್ತೆ. ಟೋಲ್ ಕಡಿತಕ್ಕಾಗಿ ರೇಡಿಯೋ ಫ್ರೀಕ್ವೆನ್ಸಿ ಐಡೆಂಟಿಫಿಕೇಶನ್ ಬಳಸುವಂತಹ ಅಸ್ತಿತ್ವದಲ್ಲಿರುವಂತಹ ಫಾಸ್ಟ್ಯಾಗ್ ವ್ಯವಸ್ಥೆಯನ್ನ ಸಂಯೋಜಿಸ್ತಾ ಇದೆ. ಇದರ ಅಡಿಯಲ್ಲಿ ಟೋಲ್ ಪ್ಲಾಜಾಗಳಲ್ಲಿ ನಿಲ್ಲುವಂತಹ ಅಗತ್ಯ ಇಲ್ಲದೆ ಹೆಚ್ಚಿನ ಕಾರ್ಯಕ್ಷಮತೆಯ ಎಎನ್ಪಿಆರ್ ಕ್ಯಾಮೆರಾಗಳು ಮತ್ತು ಫಾಸ್ಟ್ಯಾಗ್ ರೀಡರ್ಗಳ ಮೂಲಕ ಗುರುತಿಸುವಿಕೆಯ ಆಧಾರದ ಮೇಲೆ ವಾಹನಗಳಿಗೆ ಶುಲ್ಕವನ್ನ ವಿಧಿಸಲಾಗುತ್ತೆ. ನಿಯಮ ಪಾಲಿಸದೇ ಇದ್ದಲ್ಲಿ ಉಲ್ಲಂಘಿಸಿದವರಿಗೆ ಈ ನೋಟಿಸ್ಗಳನ್ನ ಕೂಡ ಕೊಡಲಾಗುತ್ತೆ. ಅದನ್ನ ಪಾವತಿಸದೇ ಇದ್ದರೆ ಫಾಸ್ಟ್ಯಾಗ್ ಹಾಗೂ ಇತರ ವಿಎಎಚ್ಎಎನ್ ಸಂಬಂಧಿತ ದಂಡಗಳನ್ನ ಅನುಮೋದಿಸಲಾಗುತ್ತೆ ಅಂತ ಹೇಳಿ ಸಚಿವಾಲಯ ತಿಳಿಸಿರುವಂತದ್ದು. ಈ ಬಗ್ಗೆ ಇದೀಗ ಸ್ಪಷ್ಟ ಸ್ಪಷ್ಟನೆಯನ್ನು ಕೂಡ ಕೊಟ್ಟಿದೆ. ಈ ಒಂದು ಮಾಹಿತಿಯ ಬಗ್ಗೆ ನಿಮ್ಗೆ ಏನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ಇನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.